ಆ ಪ್ರಶ್ನೆ ಪಾಸ್.
ಪ್ರಶ್ನೆ.
ನಿಮ್ಮ ಪ್ರಕಾರ ಏನು ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ ಇದು.
ಅದು ಮಕ್ಕಳಿಗೆ ಬಿಟ್ಟದ್ದು ಈಗ ಇದ್ರಲ್ಲಿ.
ಅವ್ರು ಅಲ್ಲಿಯ ಆವಾಗ ಪೊಲೀಸರು ಬಚ್ಚಲ ಸೇವೆ ಮಾಡ್ಬಿಟ್ಟಿದ್ರು. ಆ ಕಾರ್ಟೂನ್ ನನ್ ನನ್ ನಾನು ಬರ್ದಿದ್ದು ನನಗೆ ತೋರಿಸಿ, ನೋಡಿ ಯಾರು ಕರೆಕ್ಟ್ ಬರ್ದಿದ್ದಾರೆ ನೋಡ್ರಿ ಅಂತ ತೋರಿಸಿದ್ರು ಅವ್ರು ನನಗೆ.
ಯಾರು? ಹಾಗೇನಾರು ಇದೆಯಾ?
ಅವರಿಗೆ ನಾಡಿಸೋದು ಅವ್ರದ್ದು ಭಾರಿ.
ಹಾಂ, ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ಎಲಿಜವಾಸ್ ಅಂತ.
ಅಲಿಜವಾಸ್. ನೀವು ಆಮ್, ಯಾವ ಊರಿನವ್ರು ಮೇಡಮ್?
ಕೊಪ್ಪ, ನಮ್ ಶೃಂಗೇರಿ ಕೊಪ್ಪ.
ಹಾಂ, ಕೊಪ್ಪ. ಹ್ಞೂ. ಈಗ ಇವರನ್ನು ಮದುವೆ ಆಗುವಾಗ ಅವರು ತರಂಗದಲ್ಲೇ ಇದ್ರು? ಹಾಂ ಹಾಂ
ಇಲ್ಲ, ನಮ್ಮ ಮದುವೆಯಾಗಿ ಎರಡು ವರ್ಷದ ನಂತರ ಅವರು ತರಂಗಕ್ಕೆ ಬಂದ್ರು.
ಆಗ ಅವರು ಟೀಚರ್ ಆಗಿದ್ದರು ಅಂತ ಹೇಳಿದರು.
ಅದ್ರ ಹ್ಮ್ ಹೌದು,
ಅದು ಟೀಚರ್ ಆಗಿದ್ದರೆ ನೀವು ಅವರನ್ನು ಅಲ್ಲಿಗೆ ತರಂಗಕ್ಕೆ ಹೋಗ್ತಾನೆ ಅಂತ ಹೇಳಿದಾಗ ಅವರು ಭಾಳ ಹಾಲು ಬಯಸಿದ್ದು ಹಾಲು, ರೋಗಿ ಬಯಸಿದ್ದು ಹಾಲು, ಸಿಕ್ಕಿದ್ದು ಹಾಲು ಅಂತ ಅವರು ಚಂಗನೆ ಹಾರಿದ್ರು. ಆಗ ನಿಮಗೂ ಅದರ ಹೆಮ್ಮೆ ಇತ್ತಾ, ಹೇಗಿತ್ತು ನಿಮಗೆ?
ತುಂಬಾನೇ ಹೆಮ್ಮೆ ಇತ್ತು ಅವರಿಗೆ ಬೇಕಾದಂತಹ ಒಂದು ಆ, ಕೆಲಸ ದೇವರು ಕೊಟ್ಟಾಗ ಅದರ ಜೊತೆಗೆ ನಾನು ಸಹಭಾಗಿತ್ವ ಖಂಡಿತ ಇತ್ತು.
ಹಾಂ ಹ್ಞೂ ಹಾಂ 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 ಆಯ್ತು ಆಯ್ತು, ಓಕೆ. ನೀವು ಮತ್ತು ಅವರು ಇಂಗ್ಲೀಷಲ್ಲಿ ಎಮ್ ಎ ಸಹ ಮಾಡಿದರು ಅಂತ ಹೇಳಿದರು ಅವರು. ಈಗ ನೀವು ಸ್ಕೂಲಲ್ಲಿ ಪ್ರಿನ್ಸಿಪಾಲ್ ಆಗಿದ್ದೀರಿ.
ಹೌದು,
ನೀವು ಸ್ಕೂಲಲ್ಲಿ ಈಗ ಟೀಚರನ್ನು ನಿಭಾಯಿಸುವುದು ಸುಲಭವ, ಟೀ ನಿಮ್ಮ ಸಹ ಶಿಕ್ಷಕಿಯರನ್ನು ನಿಭಾಯಿಸುವುದು ಸುಲಭವ, ಅಥವಾ ನಿಮ್ಮ ಮ್ಯಾನೇಜ್ಮೆಂಟನ್ನು ನಿಭಾಯಿಸ್ ನೀವು ಈಗ ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿದ್ದೀರಿ, ಯಾವುದು ಕಷ್ಟ?
ಎಲ್ಲವೂ ಒಂದೊಂದು ತರದಲ್ಲಿ ಕಬ್ಬಿಣದ ಕಡಲೆ.
ಹಾಂ ಹ್ಞೂ
ಆದ್ರೆ ಸನ್ ಸಮಯಕ್ಕೆ ಅನುಗುಣವಾಗಿ ಸಂದರ್ಭಕ್ಕೆ ಸರಿಯಾಗಿ ನಾವು ನಡ್ಕೊಂಡು ಹೋಗ್ಬೇಕಾಗ್ತದೆ.
ಹ್ಞೂ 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 ಇದರಲ್ಲಿ ಗಂಡನ ನಿಭಾವಣೆ ಎಷ್ಟು ಕಷ್ಟ? ಹಾಗೆ
ಅದ್ರಲ್ಲಿ ಅವರನ್ನ ನಿಭಾಯಿಸುದು ಅಂತ ಹೇಳಿ ಇಲ್ಲ, ಅವರೇ ನನಗೆ ಎಲ್ಲದರಲ್ಲೂ ಸಹಕಾರವನ್ನು ಕೊಟ್ಟಿದ್ದಾರೆ, ನೂರಕ್ಕೆ ನೂರು ಭಾಗ.
ಇಲ್ಲ. ಅವರ ಪ್ಲಸ್ ಪಾಯಿಂಟ್ ಏನು, ನೆಗೆಟಿವ್ ಪಾಯಿಂಟ್ ಏನು ಇದ್ದರೆ?
ತುಂಬಾನೇ ಕಷ್ಟವಾದಂತ ಪ್ರಶ್ನೆ.
ಆ ಪ್ರಶ್ನೆ ಪಾಸ್. ನಿಮ್ಮ ಪ್ರಕಾರ ಏನು ಮೇಡಮ್ ಸರ್?
ಹಾಂ,
ಇವರ ಪ್ಲಸ್ ಪಾಯಿಂಟ್ ನೆಗೆಟಿವ್ ಪಾಯಿಂಟ್ ಏನಾರು ಇದೆ?
ಪಾಯಿಂಟ್ ಪ್ಲಸ್ ಪ್ಲಸ್ ನೆಗೆಟಿವ್ ಇಲ್ಲ, ಪ್ಲಸ್ ಪ್ಲಸ್ಸೇ ಇಲ್ಲ, ಬರೀ ನೆಗೆಟಿವ್ ಅನ್ನೋದಿಲ್ಲ.
ಊಟ ಹಾಕೋದಿಲ್ಲ ಅಂತ ಗ್ಯಾರಂಟಿ ಎಲ್ಲ ಬೇಡ.
ನೆಗೆಟಿವ್ ಸೇರಿಸಿ ಪ್ಲಸ್ ಆಗಿದೆ,
ನೆಗೆಟಿವ್ ಎರಡು ಪ್ಲಸ್.
ಎರಡು ಗೆರೆಗಳು ಸೇರಿ ಪ್ಲಸ್ ಆಗಿದೆ.
ನೀವು ಇಂಗ್ಲೀಷಲ್ಲಿ ಎಮ್ ಎ ಮಾಡಿದ್ದೀರಿ ಅಂತ ಹೇಳಿದರೆ ಯಾವ ಯೂನಿವರ್ಸಿಟಿ ಮೇಡಮ್?
ಇಂಗ್ಲಿಷಲ್ಲಿ ಎಂ ಎ ಮಾಡಿದ್ದೇನೆ. ಇಂಗ್ಲಿಷಲ್ಲಿ ಎಂ ಎ ಮಾಡಿರೋದು ಕುವೆಂಪು ಯೂನಿವರ್ಸಿಟಿಯಿಂದ.
ಹಾಂ, ಶಿವಮೊಗ್ಗ.
ಮತ್ತೆ ನಾನು ಪೋಸ್ಟ್ ಗ್ರಾಜುಯೇಷನ್ ಎಜುಕೇಶನ್ನಲ್ಲಿ ಕೂಡ ಮಾಡಿದ್ದೇನೆ.
ಹ್ಞೂ ಹಾಂ
ಅದರಲ್ಲಿ ಫಸ್ಟ್ ರ್ಯಾಂಕ್ ಕೂಡ ಬಂದಿದೆ.
ಹಾಂ, ರ್ಯಾಂಕ್ ಸ್ಟೂಡೆಂಟ್.
ಹೌದು.
ಹಾಂ
ಹಾಗೇನೆ ನನಗೆ ಇದ್ರ ಶಿಕ್ಷಕ ಡಿಪಾರ್ಟ್ ಎಜುಕೇಶನ್ ಡಿಪಾರ್ಟ್ಮೆಂಟ್ನಿಂದ ಕೂಡ ಒಳ್ಳೆಯ ಉತ್ತಮ ಶಿಕ್ಷಕಿ ಎನ್ನುವ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ.
ಹಾಂ ಹಾಂ
ಹೌದು.
ರಾಜ್ಯೋತ್ಸವ.
ನಿಮ್ಮ ಹವ್ಯಾಸಗಳೇನು ಏನಾರು ಇದೆಯಾ?
ನನ್ನ ಹವ್ಯಾಸಗಳು ಹಾಡು ಕೇಳ್ತೇನೆ, ಮತ್ತೆ ಮಕ್ಕಳೊಟ್ಟಿಗೆ ಇರ್ಲಿಕ್ಕೆ ತುಂಬಾ ಆಸೆ ಪಡ್ತೇನೆ ನಾನು.
ಹಾಂ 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 ಹಾಂ
ಮಕ್ಕಳೊಟ್ಟಿಗೆ ಬೆರೆಯುವುದು, ಮಕ್ಕಳೊಟ್ಟಿಗೆ ಇರುವುದು, ಅವರನ್ನು ಅವರ ಮಾತನ್ನು ಕೇಳುವುದು, ಹಾಗೆ ನನಗೆ ಅದು ತುಂಬಾ ಖುಷಿ ಕೊಡ್ತದೆ.
ಹಾಂ ಹಾಂ ಹಾಂ
ಹೌದು. ಮತ್ತೆ ನನ್ನ ಫ್ಯಾಮಿಲಿ.
ಹಾಂ ಫ್ಯಾಮಿಲಿ. ನಿಮ್ಮ ತಾಯಿಯವರು ಅವ್ರು ಏನಾಗಿದ್ದಾರೆ ಮೇಡಮ್? ನಿಮ್ಮ ತಾಯಿಯವರು ಇದ್ದಾರಲ್ಲ ಅಲ್ಲಿ, ಅವ್ರು ಏನಾಗಿದ್ರು?
ಹೌದು.
ಅವರು ಹೌಸ್ ವೈಫಾ?
ಹೌ ಹೌದು, ಅವರು ಹೌಸ್ ವೈಫ್. ನಾವು ಅಂದ್ರೆ ನಾನು ಅಗ್ರಿಕಲ್ಚರಿಸ್ಟ್ ಫ್ಯಾಮಿಲಿಯಿಂದ ಬಂದಿರುವಂಥದ್ದು.
ಹಾಂ ಹಾಂ. ನಿಮ್ಮ ಅಕ್ಕ ತಂಗಿಯರಲ್ಲಿ ಏನು ಮಾಡ್ತಾರೆ?
ಹಾಗಾಗಿ ನನ್ನ ಇಬ್ಬರು ತಮ್ಮಂದಿರು, ಅದರಲ್ಲಿ ಒಬ್ಬ ತಮ್ಮ ಹೊರದೇಶದಲ್ಲಿ ಕೆಲಸ ಮಾಡ್ಲಿಕ್ಕೆ ಅಂತ ಹೋಗಿದ್ದಾರೆ.
ಹಾಂ ಹಾಂ ಹ್ಞೂ
ಇನ್ನೊಂದು ತಮ್ಮ ಇನ್ನೊಬ್ರು ಮನೆಯಲ್ಲಿ ಗದ್ದೆ ತೋಟ ಎಲ್ಲ ನೋಡಿಕೊಂಡಿದ್ದಾರೆ.
ಹಾಂ ಹಾಂ.
ಹೌದು.
ನೀವು ವಿದೇಶಕ್ಕೆ ಹೋಗಿಲ್ವ? ಇವರೆಲ್ಲ ಎರಡು ಮೂರು ಕಡೆ ಹೋಗಿದ್ದಾರೆ ಅಂತ ಹೇಳಿದ್ರ.
ಹೌದು, ಮಸ್ಕಟ್ಟಲ್ಲಿ
ಹಾಂ, ಮಸ್ಕತ್ ಹೋಗಿದ್ದಾರೆ.
ವಿದೇಶಕ್ಕೆ ಹೋಗಿದ್ದೇನೆ ಒಮ್ಮೆ.
ಹಾಂ ಹಾಂ
ಹೌದು
ಈ ತಿಂಗಳಲ್ಲಿ ಹೋಗುವ ಐಡಿಯಾ ಇದೆ.
ಹೌದಾ?
ಹೌದು ಹೌದು.
ಇದು ನಿಮ್ಮ ಕುಟುಂಬವ? ಮೇಲೆ ಎಲ್ಲ ಫೋಟೋ ಎಲ್ಲ ಇದೆಯಲ್ಲ, ಯಾರ್ದು ಇದು? ಯಾರಂತ ಪರಿಚಯ ಮಾಡಿ ಕೊಡ್ಬೋದಾ ಅಂತ. ಇದು ನಿಮ್ಮ ಪೇಂಟಿಂಗ್ ಇದೆ.
ಹಾ, ಇದು ಪೇಂಟಿಂಗ್ ನಮ್ಮದು ಏಯ್ಟಿ ಏಯ್ಟಲ್ಲಿ ಮಾಡಿದ್ದು ಅಂತ, ಮೋಸ್ಟ್ಲಿ ಏಯ್ಟಿ ಏಯ್ಟ್.
ಹಾಂ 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 ಹಾಂ, ಚೆನ್ನಾಗಿದೆ.
ಹೌದು, ಏಯ್ಟಿ ಏಯ್ಟಲ್ಲಿ ಆಯಿಲ್ ಆಯಿಲ್ ಪೇಂಟಿಂಗ್ ಅದು.
ಆಯಿಲ್ ಪೇಂಟ್ ಚೆನ್ನಾಗಿದೆ.
ಹೌದೌದು.
ಇದು ಯಾರಿದು?
ಇದು ಇದು ಇಷ್ಟು ನಮ್ಮ ಕುಟುಂಬ.
ಹಾಂ ಹಾಂ, ನಿಮ್ಮ ತಾಯಿ.
ಇದು ನಮ್ಮ ತಾಯಿ, ನಮ್ಮ ದೊಡ್ಡ ಅಕ್ಕ, ತಂಗಿ, ಇವರ ಮಗ, ನಮ್ಮ ಭಾವ,
ಹಾಂ ಹಾಂ ಹಾಂ
ಇವರು ಇವರ ಮಗ,
ಹಾಂ ಹಾಂ
ಇವ್ರ ತಂಗಿ ಮಗಳು, ಇವಳು ನನ್ನ ಮಗಳು,
ಹಾಂ ಹಾಂ, ನಿಮ್ಮ ಮಗಳು. ಹಾಂ ಹಾಂ, ಇದು
ಇವರು ಇವರ ಹೆಂಡತಿ. ಹಾಗೆ ಇದು ಅವರಿಗೆ ರ್ಯಾಂಕ್ ಬಂದಾಗ, ಇದು ಪ್ರಶಸ್ತಿ ಬಂದಾಗ ಉಡುಪಿ ಡಿಸ್ಟಿಕ್.
ಹಾಂ, ರ್ಯಾಂಕ್ ಬಂದ. ಹಾಂ
ಇದು ವೀರೇಂದ್ರ ಹೆಗ್ಡೆ ಅವರು ಶಾಲಾ ಸನ್ಮಾನ ಮಾಡಿದ್ರು ಒಂದ್ಸಲಿ.
ಹಾಂ ಹಾಂ
ಮಗಳಿಗೆ ಡಿಗ್ರಿ ಇದಾದಾಗ ಸ್ನಾತಕೋತ್ತರ, ಅದು ಬಿಷಪ್, ಅದು ನನಗೆ ಇವರು ಯಾರು ಪೇಜಾವರ ಸ್ವಾಮಿಗಳು ಇದು ಸನ್ಮಾನಿಸಿದ್ದು.
ಹ್ಞೂ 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 ಹಾಂ ಹಾಂ
ಇದು ನಮ್ಮ ತರಂಗ, ಇದು ಎಡಿಟೋರಿಯಲ್.
ಹಾಂ, ಎರಡು ಎರಡು. ನಿಮ್ಮ ಜೀವನದ ಅವಿಸ್ಮರಣೀಯ ಅಂಶಗಳು ಯಾವುದು? ನಿಮ್ಮ ಅದು ನಿಮ್ಮ ಕುಟುಂಬ. ಇನ್ನೊಂದಲ್ಲಿ ಫೋಟೋ ಇದೆ ನಿಮ್ಮ.
ಹೌದು ಹೌದು ಹೌದು.
ಹಾಂ, ಇದು ಯಾರು ಫೋಟೋ ತೆಗೆದ?
ನಮ್ಮ ಫ್ರೆಂಡ್ ಒಬ್ಬರು ನಮ್ಮದು ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ.
ಹಾಂ, ಇದು ನಿಮ್ಮ ಇದು ನಿಮ್ಮ ತಂದೆಯವರ ಮೇಲೆ?
ಹಾಂ, ನಮ್ಮ ತಂದೆಯವರು ಕಾಣಿಸುತ್ತಾ?
ಹ್ಞೂ, ತಂದೆ. ಹಾಂ, ಕಾಣಿಸ್ತದೆ. ಆರೋಗ್ಯ ವಿಭಾಗ. ನೀವು ಕ್ಯಾಥಲಿಕ್ ಪ್ರೊಟೆಸ್ಟೆಂಟ್ ಏನು?
ನಾವು ರೋಮನ್ ಕ್ಯಾಥಲಿಕ್.
Roman Catholic.
ಅಲ್ಲಿ ಒಂದೆರಡು ಡಿಜಿಟಲ್ ಪೇಂಟಿಂಗ್ ಇದೆ, ಅದು ಅದೊಂದು
ಹಾಂ ಹಾಂ ಹಾಂ, ಎಮ್ ಡಿ ಯಾವುದು?
ಅದು ಮೇಲೆ
ಆಮೇಲೆ. ಓಕೆ ಓಕೆ. ಇದು
ಅದೆಲ್ಲ ಪರ್ಚೇಸ್ ಮಾಡಿದ್ದು.
ಮಗಳು ತಂದೆ.
ಅದು ಪೇಂಟಿಂಗ್ ನಂದು, ಆಯಿಲ್ ಪೇಂಟಿಂಗ್.
ಹಾಂ ಹಾಂ, ನೀವೇ ಮಾಡಿದ್ದು.
ಹೌದು, ಇದು ಮಣಿಪಾಲ್ ಸ್ಕೆಚ್ ಮಾಡಿದ್ದು.
ಹಾಂ, ನೀವು ಮಾಡಿದಿರಿ, ಚೆನ್ನಾಗಿದೆ.
ಹೌದು,
ಇದು ಮಾರಿಯೋದು ಸ್ಫೂರ್ತಿ ಇರ್ಬೋದು. ಇದು ಯಾರು ಯಾರಿಗಾಗಿ ಮಾಡಿದ್ದಿದು?
ಇದು ಒಂದು ಇವರಿಗೆ ಸ್ಟೂಡೆಂಟ್ಸ್ಗಳದ್ದು
ಹಾಂ
ಮೆಡಿಕಲ್ ಸ್ಟೂಡೆಂಟ್ಸ್ಗಳು ಅವರು ಅವರ ಅವರು ಇದನ್ನು ಪ್ರಿಂಟ್ ಮಾಡಿಸಿ ಸೇಲ್ ಮಾಡಿ ಎಷ್ಟೋ ಸೇಲ್ ಮಾಡಿದ್ದಾರೆ.
ಹಾಂ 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 ಹಾಂ. ಇದು ನಿಮ್ಮ ಮಗಳ?
ಹಾಂ, ಮಗಳು ಇದು ಸಿಕ್ತು.
ಅವರಿಗೆ ಅವಳು ಆರ್ಕಿಟೆಕ್ಚರ್ ಕಲಿತಾ ಇದ್ದಾಳೆ.
ಆಯಿತು, ಈಗ ಜಾಬಲ್ಲಿದ್ದಾರೆ.
ಆಯ್ತು, ಮಾಸ್ಟರ್ಸ್ ಆಯ್ತು ಅವಳದು.
ಹಾಂ, ಮಾಸ್ಟರ್ಸ್ ಮಾಸ್ಟರ್ಸ್ ಆಯಿತು. ಇದು ನಿಮ್ಮ ಗೂಡು.
ಎಲ್ಲ ಅಲ್ಲಿ ಸಣ್ಣ ಪುಟ್ಟ ಅದು ಇದು ಕೊಟ್ಟಿದ್ದು. ಮತ್ತೆ ಬೇರೆ ಡಬ್ಬದಲ್ಲಿ ಒಂದು ಎರಡು ಮೂರು ಡಬ್ಬ ಇದೆ.
ಹಾಂ, ಅದೆಲ್ಲ ಇದೆ. ಹಾಂ, ಕನ್ನಡ ಸಾಹಿತ್ಯ ಪರಿಷತ್ತು.
ಹೌದು, ಇಡಕ್ ಜಾಗ ಇಲ್ಲ.
ಹಾಂ
ಮತ್ತೆ ಇದು ತೋಚಿದ್ದನ್ನು ಗೀಚಿದಾಗ ಏನಿದೆ?
ಹಾಂ, ಅದೊಂದು ಪುಸ್ತಕ ಬಿಡುಗಡೆ ಬ ಇದು ಕವರ್ ಪೇಜ್ ಎಲ್ಲ ಮಾಡಿಕೊಟ್ಟಿದ್ದೆ, ಒಳಗಡೆ ಎಲ್ಲ ಚಿತ್ರ ಎಲ್ಲ.
ಹಾಂ ಹಾಂ
ಅವರು ಒಂದು ಕಾಣಿಕೆ ಕೊಟ್ಟಿದ್ರು.
ಹಾಂ. ನಿಮಗೆ ರಿಟೈರ್ಮೆಂಟ್ ಅಂತಿಲ್ಲ ನಿಮ್ಮ?
ಇದೆ ಇದೆ, ಅರವತ್ತು ವರ್ಷ.
ಹಾಂ ಹಾಂ, ಅರವತ್ತು ವರ್ಷ.
ಹೌದೌದು.
ಈ ಮನೆ ಒಳ್ಳೆ ವ್ಯೂ ಇದೆ. ನೀವು ಕಾರಲ್ಲಿ ಹೋಗ್ತೀರಾ?
ಹೌದು,
ಹೌದು.
ನಿಮಗೊಂದು ಕಾರಿದೆ.
ಇಲ್ಲ ಇಲ್ಲ, ಹ್ಮ್.
ಹಾಂ, ಇವರೇ ಡ್ರಾಪ್ ಮಾಡ್ತಾರೆ.
ಆ, ಅದು ಅಂದ್ರೆ ತಮ್ಮಂದು ಕಾರಿದೆ ಇಲ್ಲಿ,
ಇಲ್ಲ ಇದೆ.
ಹಾಂ
ಹಾಗೆ ಅದನ್ನೀಗ ತಕೊಂಡು ಹೋಗ್ತಾ ಇದ್ದೇನೆ.
ಹಾಂ, ನಿಮಗೂ ಡ್ರೈವ್ ಇಲ್ಲಾರ ಅವರು ಡ್ರೈವ್.
ಇಲ್ಲದ್ರೆ ಅವರದ್ದು ಫಿಫ್ಟಿ ಫಿಫ್ಟಿ.
ಹಾಂ, ಫಿಫ್ಟಿ ಫಿಫ್ಟಿ
ಹೌದು, ಅರ್ಧಂಗಿ ಎಲ್ಲ ಇಲ್ಲೇ.
ನಂಗೆ ಹತ್ರ ಇಲ್ಲಿ, ನನಗೆ ಒಂದು ಹತ್ತು ನಿಮಿಷ ಅಷ್ಟೇ.
ಹಾಂ, ಹತ್ರ ಇದೆ. ಹಾಂ, ಓಕೆ ಓಕೆ.
ಟೂ ವೀಲರ್ ಇತ್ತು, ಅದು ಮಗಳೇ ತೊಗೊಂಡೋಗಿದ್ದಾಳೆ.
ಹಾಂ ಹಾಂ, ಎಲ್ಲಿ ಅಹಮದಾಬಾದಿಗೆ ಹೇಗೆ ತೊಗೊಂಡೋದ್ರಿ ಅವಳು?
ಹ್ಞೂ, ಅದೇ ಇಲ್ಲಿ ಪಾರ್ಸಲ್ ಮಾಡಿದ್ದು.
ಪಾರ್ಸೆಲ್ ಮಾಡಿದರೆ. ನೀವು ಅವಳಿಗೆ ಎಷ್ಟು ವರ್ಷ ಈಗ? ಅವಳಿಗೆ ಮದುವೆ ಪ್ರಾಯ ಬಂದಿದೆ.
ಪರವಾಗಿಲ್ಲ, ಸದ್ಯ ಈ ವರ್ಷ ಆಗ್ತದೆ.
ಹಾಂ, ನೀವು ಹುಡುಕ್ಬೇಕಾ, ಅವಳು ಹುಡುಕ್ತಾಳೆ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ ಎಂತ.
ಅದು ಮಕ್ಕಳಿಗೆ ಬಿಟ್ಟದ್ದು ಈಗ ಇದ್ರಲ್ಲಿ.
ಅದೇ ಅದೇ ಅದೇ. ನಿಮ್ಮ ಎಮ್ ಡಿ ಅವರೆಲ್ಲ ಈ ಮನೆಗೆ ಬಂದಾರ ಇಲ್ಲ?
ಬಂದಿದ್ದಾರೆ, ಸಂಧ್ಯಾಪ ಎಲ್ಲ ಬಂದಿದ್ದಾರೆ, ಬಂದಿದ್ದಾರೆ.
ಬಂದಾರ. ಅವರೆಲ್ಲ ಕಾರ್ಡಿನಲ್ ಇದೆಲ್ಲ ಇದೆ ಟ್ರಿಪ್ಪನ್ನು
ಆದರೆ ಅದು ಇದಲ್ಲ, ನಾವು ಸ್ಟಾಪ್ ಅಲ್ಲ, ಸ್ಟಾಪ್ ಎಲ್ಲ ಬರ್ತಾರೆ.
ಸ್ಟಾಪಲ್ಲಿ ಬರ್ತಾರೆ ಬರ್ತಾರೆ. ನಿಮ್ಮ ಜೀವನದಲ್ಲಿ ನಿಮಗೆ ಅಭಿಮಾನಿಗಳು ಯಾರಾದರೂ ಕಾಡಿದವರ ಅಭಿಮಾನಿಗಳು ಯಾರು ಇದ್ದಾರಾ ಅಂತ?
ಕಾಡಿದವರು.
ಅಂದರೆ ನಿಮ್ಮ ನೀವೊಂದು ಘಟನೆಯಲ್ಲಿ ನೀವು ಇದೇ ನೀವೇ ಬರ್ದದ್ದ ಅಂತ ಒಂದು ಯಾರೋ ಒಂದು ಆಶ್ಚರ್ಯ ಹೇಳಿದ್ರು ಅಂತ, ಅದೇನು ಅಂತ ಹೇಳ್ಬೋದಾ ಅಂತ, ನೆನಪು ಮಾಡ್ಬೋದಾ ಅಂತ?
ಹಾಂ, ಅದು ಒಂದ್ಸಲಿ ಚಂದ್ರಗುತ್ತಿದು ಜಾ ಚಂದ್ರಗುತ್ತಿ ಎಲ್ಲ ಒಂದ್ಸಲಿ ಇದಾಗಿತ್ತಲ್ಲ, ಬೆತ್ತಲೆ ಸೇವೆ ಆಗಿತ್ತಲ್ಲ, ಆವಾಗ ಈ ಪೊಲೀಸರು ಎಲ್ಲ ಬಂದಿದ್ರು.
ಹಾಂ ಹಾಂ ಹಾಂ, ಹೌದು, ಬೆತ್ತಲೆ. ಹಾಂ ಹಾಂ ಹಾಂ.
ಅವರು ಅಲ್ಲಿಯ ಆವಾಗ ಪೊಲೀಸರಿಗೂ ಬೆತ್ತಲೆ ಸೇವೆ ಮಾಡಿಬಿಟ್ಟಿದ್ರು ಕೆಲವರು.
ಯಾರನ್ನು?
ಪೊಲೀಸರಿಗೂ ತಡೆಯಕ್ಕೆ ಬಂದಾಗ ಆ ಬೆತ್ತಲೆ ಸೇವೆಯನ್ನು ತಡೆ
ಹಾಂ, ಮತ್ತೆ ಹಾಂ ಹಾಂ, ಪ ಅದರ ಅದರ ಪರವಾಗಿರುವವರು.
ಹಾಂ ಬೆತ್ತಲೆ ಸೇವೆ ಪರ ಇದ್ದವರು.
ಹಾಂ
ಆವಾಗ ನಾವು ಒಂದು ಇದು ಮಾಡಿದ್ವಿ, ಎಂತ ಅಂತ ಹೇಳಿದ್ರೆ ಕಾರ್ಟೂನ್ ಎಕ್ಸಿಬಿಷನ್ ಮಾಡಿದ್ವಿ.
ಹಾಂ ಹಾಂ ಹಾಂ. ಯಾರೆಲ್ಲ ನೀವು?
ನಾನು, ಸುಬ್ರಹ್ಮಣ್ಯ, ಕಾಮಧ್ಯಾನಿ ಎಲ್ಲ ಸೇರಿಕೊಂಡು ಅಲ್ಲಿಯ ಡಿ ಸಿ ಅವರು ನಮಗೆ, ನಾವು ಬಟ್ಟೆ ಹಾಕೊಂಡು ಹೋಗಿದ್ದು ಎಲ್ಲ ಹೋಗೋಷ್ಟ್ರೊಳಗೆ ಬಟ್ಟೆ ಸೇವೆ ಆಗ್ಬಿಟ್ಟಿತ್ತು.
ಹಾಂ ಹಾಂ. ನೀವು ಬಟ್ಟೆ ಹಾಕ್ಕೊಂಡೇ ಹೋಗಿದ್ರಿ, ಬತ್ತಲೆ ಹಾಕೊಂಡು? ಹಾಂ
ಅಲ್ಲಿ ಇದೆಲ್ಲ ಮಾಡಿದ್ವಿ ನಾವು, ಎಕ್ಸಿಬಿಷನ್ ಮಾಡಿದ್ವಿ.
ಹಾಂ
ಅವರು ಅದನ್ನೆಲ್ಲ ಹರಿದಾಕಿ ಎಲ್ಲ ಮಾಡಿದ್ರು.
ಹಾಂ ಹಾಂ.
ಆವಾಗ ಪೊಲೀಸರು ತಡೆಯಕ್ಕೆ ಹೋದಾಗ ಅವ್ರಿಗೂ ಬತ್ತಲೆ ಮಾಡಿ ಸೇವೆ ಮಾಡಿದ್ರು.
ಹ್ಞೂ ಹಾಂ ಹಾಂ ಹಾಂ
ಅದು ವಿಷಯ.
ನಾನು ಅದು ಕಾರ್ಟೂನ್ ಬರ್ದಿದ್ದೇನೆ.
ಆದರೆ ಪೊಲೀಸ್ ಅಧಿಕಾರಿಗಳನ್ನು ತೆಗೆಯುವುದು ಕ್ರೈಮ್ ಅಲ್ವ ದೊಡ್ಡದು? ಅವರನ್ನು ಮುಟ್ಟಿದ್ರೆ ಅದು ದೊಡ್ಡ ಕ್ರೈಮ್ ಅದು.
ಹಾಂ ಹೌದು, ಅದು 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 ತುಂಬ ಕೋರ್ಟಲ್ಲಿ ನಡೀತಾ ಇತ್ತಲ್ಲ, ಎಷ್ಟೋ ವರ್ಷ ನಡೀತದು ಕೋರ್ಟಲ್ಲಿ.
ಪೊಲೀಸರ ಸಹ ಕರ್ತವ್ಯ ನಿರತ. ಹಾಂ ಹಾಂ ಕಟ್ಟಿದ. ಹಾಂ ಹಾಂ
ಎಲ್ಲರಿಗೂ ಕರೆದು ಕರೆದು ಕೇಳ್ತಾ ಇದ್ವಿ.
ಹಾಂ
ನಮಗೊಂದು ಕರೆದಿರ್ಲಿಲ್ಲ ಅಷ್ಟೇ, ಅಲ್ಲಿ ಹಿಂಗೆ ಚಿತ್ರ ಪ್ರದರ್ಶನ ಯಾಕೆ ಮಾಡಿದ್ರಿ ಅಂತೇಳಿ.
ಯಾಕೆ? ಹಾಂ ಹಾಂ ಹ್ಞೂ
ನಾವು ಬರ್ತದೆ ಬರ್ತದೆ ಅಂತ ಕಾಯ್ತಿದ್ವಿ, ಈಗ ಯಾರು ಕರೀಲಿಲ್ಲ. ಆವಾಗ ಒಂದು ಕಾರ್ಟೂನ್ ಮಾಡಿದ್ದೆ ನಾನು,
ಹಾಂ ಏನಂದ?
ತರಂಗದಲ್ಲಿ ಬಂದಿತ್ತದು.
ಹ್ಞೂ
ಈ ಪೊಲೀಸರು ಎಲ್ಲ ಆದ್ಮೇಲೆ ಹೋಗೋದಲ್ವ, ಇವ್ರು ಫಸ್ಟೇ ಹೋಗ್ಬಿಟ್ಟಿದ್ರು.
ಹಾಂ ಹೌದು. ಹಾಂ, ಅದೇ ಕಾರ್ಟೂನ್.
ಅದೇ ಅದೇ ಕಾರ್ಟೂನ್ ಇವರು ಫಸ್ಟ್ ಯಾಕೆ ಹೋಗ್ಬೇಕಾಗಿತ್ತು?
ಹಾಂ, ಅದನ್ನು ನೋಡಿ ಯಾರು ಗುರುತಿಸಿದರು?
ಅದು ಒಬ್ರು ಯಾರೋ ಇವ್ರು ಕೊಪ್ಪ ಕೊಪ್ಪದವರ ಅಂತ, ಕೊಪ್ಪನ ಅರಸೀಕೆರೆ.
ಹಾಂ
ನಾನು ಅವಾಗ ಫೋಟೋ ಬ್ಲಾಕ್ಸ್ ಮಾಡ್ತಿದ್ದೆ ನಾನು ಶಿವಮೊಗ್ಗದಲ್ಲಿ ಸ್ಟುಡಿಯೋ ಇತ್ತು ನಮ್ಮದು.
ಹಾಂ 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 ಹಾಂ
ಅವಾಗ ಫೋಟೋ ಬ್ಲಾಕ್ಸ್ ಮಾಡೋಕ್ಕೆ ಬಂದಿದ್ದರು, ಅಲ್ಲಿ ಕೂತ್ಕೊಂಡಿದ್ವಿ.
ಹಾಂ ಹಾಂ
ಕೂತ್ಕೊಂಡಾಗ ಅವರು ಹಿಂಗೆ ತರಂಗ ಹೆಣ್ಣು ಕೈಯಲ್ಲಿ ಇಟ್ಕೊಂಡು ಹಿಂಗೆ ನೋಡ್ತಾಯಿದ್ರು.
ಹಾಂ
ಅವ್ರು ತೆಗೆದ ನೋಡಿ ಆ ಕಾರ್ಟೂನ್ ನಂಗೆ ನನ್ನ ನಾನು ಬರ್ದಿದ್ದು ನನಗೆ ತೋರಿಸಿ, ನೋಡಿ ಯಾರು ಕರೆಕ್ಟ್ ಬರ್ದಿದ್ದಾರೆ ನೋಡ್ರಿ ಅಂತ ತೋರಿಸಿದ್ರು ಅವ್ರು ನನಗೆ.
ಹ್ಞೂ ಹಾಂ ನೀವು ಹೇಳಿದ್ದಕ್ಕೆ ನಾನೇ ಬರ್ದು ಅಂತ ನೀವು ರಿವೀಲ್ ಮಾಡಿದ್ರಿ.
ಅಯ್ಯೋ, ಅದು ಭಾರಿ ಕಷ್ಟ ಆಯಿತು.
ಹ್ಞೂ ಹಾಂ ಹಾಂ ಹಾಂ
ನಾನು ಯಾರು ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತೀಯ ಅನ್ಕೊಂತಾರಲ್ಲ ಅಂತೇಳಿ ಅದು ಹೇಳಬೇಕಲ್ಲ, ಕೇಳೇ ಬಿಟ್ಟೆ ನಾನು.
ಹಾಂ ಇದು ನಿಮ್ಮ ತಾಯಿಯವರು, ಇವರು ಕೊಪ್ಪದವರು, ಕೃಷಿ ಈ
ಹ್ಞೂ
ಹೌದು
ನೀವು ಮನೇಲಿ ಕೊಂಕಣಿ ಮಾತಾಡ್ತೀರಿ.
ಹೌದೌದು.
ಏನು ಹೆಸರು ಮೇಡಮ್ ನಿಮ್ಮದು?
ಲಿಲ್ಲಿ.
ಲಿಲ್ಲಿ ಅಲ್ಲ. ನೀವು ಇಲ್ಲಿ
ಅವರು ಕೃಷಿ ಮಾಡಿದ್ರು, ಎಲ್ಲ ಪುಸ್ತಕಗಳನ್ನು ಓದಿ ಅರಗಿಸ್ಕೊಂಡಿದ್ದಾರೆ.
ಹ್ಞೂ ಹಾಂ ಅರಗಿಸಿಕೊಂಡಿದ್ದೀರಾ.
ಹಾಂ, ಎಲ್ಲ ನಿಮಗೆ
ನೀವು ಕನ್ನಡ ಸಾಹಿತ್ಯ ಓದ್ತೀರಾ?
ಓ, ತುಂಬಾ
ಎಲ್ಲ ಓದ್ತಾರೆ.
ನಿಮ್ಮ ಮೆಚ್ಚಿನ ಲೇಖಕರು ಯಾರು? ಹಾಗೇನಾರು ಇದೆಯಾ?
ಅವರಿಗೆ ನಾಡಿಸೋದು ಅವ್ರದ್ದು ಭಾರಿ.
ಹಾಂ.